ನಮಸ್ಕಾರ ಸ್ನೇಹಿತರೆ, InduPetsKannada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿರೋರು ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹೊಸ ವಿಡಿಯೋ ಕಡೆ ಹೋಗೋಣ. ಇವತ್ತು ಡಿಫ್ರೆಂಟ್ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇರೋದು Labrador ಜಾತಿಯ ನಾಯಿ ಮರಿಗಳು. ಈ ವಿಡಿಯೋದಲ್ಲಿ ನಿಮಗೆ ಚಾಕ್ಲೇಟ್ ಕಲರ್ lab ಮರಿಗಳು ಮತ್ತು cream colour, white, black colour ಮರಿನ ಹಾಕಿದ್ದೀನಿ. ಇದು ನಿಮಗೆ ಫೀಮೇಲ್ ಮರಿ, 35 ದಿನದ ಒಳಗಡೆ ಇರುವಂಥ ಮರಿ ಇದು. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇರುತ್ತೆ. ಇದು ನೋಡಿ, ಇದು ಕೂಡ ಫೀಮೇಲ್ ಮರಿ. ಮರಿ ತುಂಬ ಹೆಲ್ದಿಯಾಗಿದೆ ಮತ್ತು ತುಂಬ ಕ್ವಾಲಿಟಿಲಿದೆ. ಟ್ರಾನ್ಸ್ಪೋರ್ಟೇಷನ್ ನಮಗೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಮರಿ ಬೇಕಾದವರು ಕೊನೆಯಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ಮರಿ ನೋಡಿ, ಹೆಡ್ ಸೈಜ್ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಫೀಮೇಲ್ ಮರಿ. ಮರಿ ಬಗ್ಗೆ ಏನೂ ಟೆನ್ಷನ್ ಬೇಡ, ಕ್ವಾಲಿಟಿ ಮರಿನೇ ನಾವು ಸೇಲ್ ಮಾಡೋದು. ಇದು ಮೇಲ್ ಪಪ್ಪಿ. ಹಾಗೆ ಈ ಮರಿಗಳೆಲ್ಲ ಫಾದರ್ ಮದರ್ ಫೋಟೋ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಹಾಗೆ ನೀವು ಬೇಕಾದಲ್ಲಿ ಕೊನೆಯಲ್ಲಿ ನಮ್ಮ ಚಾನಲ್ ವಾಟ್ಸಪ್ ನಂಬರನ್ನು ಕೊಟ್ಟಿರ್ತೀನಿ. ಕಾಲ್ ಮಾಡೋದಕ್ಕಿಂತ ದಯವಿಟ್ಟು ಮೆಸೇಜ್ ಮಾಡಿ, ರಿಪ್ಲೈ ಇರುತ್ತೆ. ಮರಿಗಳ ವ್ಯಾಕ್ಸಿನ್ ಇನ್ನೂ ಆಗಿಲ್ಲ, ವ್ಯಾಕ್ಸಿನ್ ಮಾಡ್ಕೊಳ್ಬೇಕು. ಡಿವಾರ್ಮಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹಾಗೆ ಇದರ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you friends, bye.